ಹಾಯ್, ನಮಸ್ಕಾರ, ನಾನು ನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಈ ಒಂದು ವಿಡಿಯೋ ಕೆಲವ್ರಿಗೆ ಇಷ್ಟ ಆಗ್ಬೋದು, ಇನ್ನು ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು. ಒಂದು ರಿಪೋರ್ಟ್ ಹೇಳ್ತಾ ಇದೆ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಮ್ಮ ದೇಶದೊಳಗೆ ನಾಲ್ಕು ಲಕ್ಷದ ಅರವತ್ತೊಂಬತ್ತು ಸಾವಿರದಷ್ಟು ರಸ್ತೆ ಅಪಘಾತಗಳು ನಡೆದಿದೆ. ಇದರಲ್ಲಿ ಒಂದು ಲಕ್ಷದ ಅರವತ್ತ ಏಳು ಸಾವಿರ ಜನ ಮರಣ ಅಪ್ಪಿದ್ದಾರೆ. ಇದಕ್ಕೆ ರೀಸನ್ಸ್ ನಾವು ನೋಡೋದಾದರೆ, ಇದರಲ್ಲಿ ಐವತ್ತೈದು ಪರ್ಸೆಂಟ್ ಓವರ್ ಸ್ಪೀಡಿಂಗ್ ಇದೆ. ಇನ್ನು ಅದೇ ರೀತಿಯಾಗಿ ಡೇಂಜರಸ್ ಮತ್ತು ಆಲ್ಕೋಹಾಲ್ ಡ್ರಿಂಕಿಂಗ್ ಅಂತ ಏನಿದೆಯಲ್ಲ, ಸೊ ಇದು ಬಂದು ಇಪ್ಪತ್ತ ಏಳು ಪಾಯಿಂಟ್ ಐದು ಪರ್ಸೆಂಟ್ ಇದೆ. ಇನ್ನು ರಿಮೈನಿಂಗ್ ಟೆನ್ ಪರ್ಸೆಂಟ್ ಬಂದು ಅದರ್ ಕಾಸಸ್ ಅಂತ ಇದೆ. That mean ಇದರಲ್ಲಿ ಟೆಕ್ನಿಕಲ್ ಇಶ್ಯೂಸ್ ಬರ್ಬೋದು ಅಥವಾ ವೆದರ್ ರಿಲೇಟೆಡ್ ಇಶ್ಯೂಸ್ ಅಂತ ಬರ್ಬೋದು. ಸೊ ಜಸ್ಟ್ ಇದೊಂದು ರಿಪೋರ್ಟ್ ಅಷ್ಟೇ. ಹಾಗಾದರೆ ಮ್ಯಾಟರ್ ಏನು ಅಂತ ನಾವು ನೋಡೋದಾದರೆ, ನಾವು ಪ್ರತಿಯೊಂದು ದಿನ ಈ ಒಂದು ಬೈಕಲ್ಲಾಗಿರ್ಬೋದು, ಕಾರಲ್ಲಾಗಿರ್ಬೋದು, ಹಾಗೆ ಬಸ್ನಲ್ಲಿ ಹೋಗ್ತಾ ಇರಬೇಕಾದ್ರೆ ಈ ಒಂದು traffic ಪೊಲೀಸ್ ಅವ್ರನ್ನ ಕಂಡ್ರೆ ತುಂಬ ಜನ ಅವ್ರು ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳನ್ನು ಕೂಡ ಕನ್ಸಿಡರ್ ಮಾಡದೆ ಅವ್ರನ್ನ ಬೈಕೊಳ್ಳೋದೇ ಹೆಚ್ಚು. ಇದು ಸಾಮಾನ್ಯವಾಗಿರ್ತಕ್ಕಂಥ ವಿಷಯ. ಪ್ರತಿಯೊಂದು ದಿನ ಆಲ್ಮೋಸ್ಟ್ ತುಂಬ ಜನ ಅವ್ರನ್ನ ಬೈಕೊಳ್ಳೇ ಬೈಕೊಳ್ತಾರೆ. ಸೊ ಇವರು ದೋಚ್ಕೊಳ್ಳೋದಕ್ಕೋಸ್ಕರನೇ ಈ ಥರ ರಸ್ತೆಗಳಲ್ಲಿ ಬರ್ತಾರೆ, ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾರೆ ಅನ್ನೋದು. ಹಾಗಾದರೆ ಅವರು ಮಾಡ್ತಕ್ಕಂಥ ಕೆಲಸ ಸರಿನಾ ತಪ್ಪು ಅನ್ನೋ ಪ್ರಶ್ನೆ ಮಾಡೋದಕ್ಕಿಂತ ಮುಂಚೆ ಒಬ್ಬ ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ಸೊ ನೀವು ಮಾಡ್ತಕ್ಕಂಥ ಕೆಲಸಗಳು ಸರಿ ಇದೆಯಾ ಇಲ್ವಾ ಅಂತ ಒಂದು ಸರಿ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಸ್ನೇಹಿತರೆ, ಸಾಮಾನ್ಯವಾಗಿರ್ತಕ್ಕಂಥ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಅಂತಂದರೆ, ಯಾರಾದರೂ ಒಬ್ಬ ಟೂ ವೀಲರ್ ಓನರ್ ಅಂತ ನಾವು ನೋಡೋದಾದರೆ, ಆ two wheeler or four wheeler or three wheeler ಯಾವುದಾದ್ರೂ ಆಗಿರ್ಬೋದು, ಆ ಒಂದು ವೆಹಿಕಲ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಡಾಕ್ಯುಮೆಂಟ್ಸ್ ಅನ್ನೋದು ಪ್ರಾಪರಾಗಿರೋದಿಲ್ಲ. ಸೊ ಅವನ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಅನ್ನೋದಿರೋದಿಲ್ಲ. ಹಾಗೆ ಆ ಒಂದು ಬೈಕ್ದಾಗಿರ್ಬೋದು, ಕಾರ್ದಾಗಿರ್ಬೋದು ಅಥವಾ ತ್ರೀ ವೀಲರ್ದಾಗಿರ್ಬೋದು, ಯಾವುದೇ ಒಂದು ಇನ್ಶೂರೆನ್ಸ್ ಅನ್ನೋದಿರೋದಿಲ್ಲ. ಇನ್ನು ಅದೇ ರೀತಿಯಾಗಿ ಎಮಿಷನ್ ಟೆಸ್ಟಿಂಗ್ ಇವೆಲ್ಲ ಬೇಸಿಕ್ ನೀಡ್ಸ್, ಮತ್ತು ಫಿಟ್ನೆಸ್ ಸರ್ಟಿಫಿಕೇಟ್ ಇವೆಲ್ಲ ಕೂಡ ಬೇಸಿಕ್ ನೀಡ್ಸ್. ಸೊ ಯಾವು ಕೂಡ ಸಮ್ಟೈಮ್ಸ್ ಇರೋದಿಲ್ಲ. ಹಾಗೆ ಸೊ ಯಾರಾದರೂ ಒಬ್ಬ ವ್ಯಕ್ತಿಗೆ ಮೇಯ್ನಾಗಿ ಏನು ಅಂತಂದರೆ ಈ ಒಂದು ಸಂಚಾರಿ ನಿಯಮಗಳ ಬಗ್ಗೆ ಸೊ ಒಂದು ಅರಿವಿರಬೇಕು. ಹಾಗಾದರೆ ಈ ಒಂದು ಸಂಚಾರಿ ನಿಯಮಗಳನ್ನು ಜನರಿಗೆ ಯಾರು ಅರ್ಥ ಮಾಡಿಸ್ಬೇಕು? ಜನರಿಗಂತೂ ಒಳ್ಳೆ ಮಾತಲ್ಲಿ ನಾವು ಎಷ್ಟೇ ಹೇಳಿದ್ರೂ ಸಹ ಈ ಸಂಚಾರಿ ನಿಯಮಗಳ ಬಗ್ಗೆ ಯಾವತ್ತೂ ಸಹ ಅರ್ಥ ಆಗೋದಿಲ್ಲ.
ಕೆಲವ್ರಿಗೆ ಬೈಕ್ಗಳು ಸಿಕ್ತು ಅಂತ ಎಪ್ಪತ್ತು ಎಂಬತ್ತು ತೊಂಬತ್ತರಲ್ಲಿ, ಇನ್ನು ಕೆಲವರು ವೀಲಿಂಗ್ ಮಾಡಿಕೊಂಡು, ಮತ್ತು ಈ ಒಂದು ಫೋರ್ ವೀಲರ್ಸ್ ಅಂತ ಬಂದಾಗ ಹೆವಿ ರ್ಯಾಶ್ ಡ್ರೈವ್ ಮಾಡಿಕೊಂಡು, ಕೆಲವರು ಡ್ರಂಕ್ ಆ್ಯಂಡ್ ಡ್ರೈವ್ ಕೇಸಸ್, ಇವುಗಳಿಗೆಲ್ಲ ಯಾರು ಬುದ್ಧಿ ಕಲಿಸ್ತಾರೆ ಅಂತಕ್ಕಂಥದ್ದು. ಸೊ ಇವ್ರಿಗೆಲ್ಲ ಬುದ್ಧಿ ಕಲಿಸ್ತಕ್ಕಂಥವ್ರೆ ನಿಜ ಹೇಳ್ತೀನಿ ನಮ್ಮ traffic ಪೊಲೀಸ್. ಯಾಕೆಂತಂದರೆ ನಿಜ ಹೇಳ್ತೀನಿ ಏನು ಅಂತಂದರೆ, ಸಮ್ಟೈಮ್ಸ್ ನಮಗೂ ಕೂಡ ಬೈಕನ್ನು ಹಿಡ್ದಿರ್ತಾರೆ. ಹಾಗಾದರೆ ಸೊ ನಮ್ಮ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಹಾಗೆ ಯಾವುದೋ ಒಂದು ಸಿಗ್ನಲ್ ಬ್ರೇಕಿಂಗ್ ವೈಲೆನ್ಸ್ ಇಲ್ಲ ಅಂತಂದ್ರೆ ಯಾರು ಕೂಡ ನಮ್ಮನ್ನೇನು ಕೂಡ ಕೇಳೋದಿಲ್ಲ. ಏನು ಮಾಡ್ತಾರೆ, ನಮ್ಮ ಡಾಕ್ಯುಮೆಂಟ್ಸನ್ನು ಚೆಕ್ ಮಾಡ್ತಾರೆ, ನಮ್ಮದೆಲ್ಲ ಕರೆಕ್ಟಾಗಿದ್ದರೆ ಬಿಟ್ಟು ಕಳಿಸ್ತಾರೆ. ಹಾಗಾದರೆ ಫಸ್ಟು ಇಲ್ಲಿ ನೀವು ಪ್ರಶ್ನೆ ಮಾಡ್ಕೊಳ್ಳಿ ಏನು ಅಂತಂದರೆ, ಸೊ ನೀವು ಓಡ್ಸಕ್ಕಂಥ ಬೈಕ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ವೆಹಿಕಲ್ಗೆ ಸೊ ಡಾಕ್ಯುಮೆಂಟ್ಸ್ ಅನ್ನೋದು ಪ್ರಾಪರ್ ಇದೆಯಾ, ಮತ್ತು ನಿಮ್ಮ ಹತ್ರ ಡಿ ಎಲ್ ಇದೆಯಾ, ಹಾಗೆ ನೀವು ಯಾವುದೇ ಒಂದು ಸಿಗ್ನಲ್ ಜಂಪ್ ಇದುವರೆಗೂ ಮಾಡಲಿಲ್ಲ ಅಂತ ನೀವು ಪ್ರಶ್ನೆ ಮಾಡ್ಕೊಳ್ಳಿ. ಒಂದು ವೇಳೆ ನೀವು ಇದೆಲ್ಲ ಕರೆಕ್ಟಾಗಿದ್ದರೆ ನಿಮ್ಮನ್ನು ಯಾರು ಹಿಡಿತಾರೆ ಅಂತಕ್ಕಂಥದ್ದು ಸೊ ಒಂದು ಪ್ರಶ್ನೆ. ನಾನು ಯಾಕೆ ಈ ಒಂದು ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದ್ರೆ, ಕೆಲವರು ಬೆಳಿಗ್ಗೆ ಬೆಳಿಗ್ಗೆ ಕುಡಿದ್ಬಿಟ್ಟು ಗಾಡಿಗಳೆಲ್ಲ ಓಡಿಸ್ತಾ ಇರ್ತಾರೆ, ಕೆಲವರು ಲಾರಿಗಳು ಓಡಿಸ್ತಾರೆ. ಎಷ್ಟೋ ಜನ ವಯಸ್ಸಾಗಿರ್ತಕ್ಕಂಥವ್ರಿಗೆ ಸೊ ಒಂದು ರೋಡ್ ಕ್ರಾಸ್ ಮಾಡೋದೇ ಒಂದು ದೊಡ್ಡ ಚಾಲೆಂಜ್ ಆಗಿರುತ್ತೆ. ಸೊ ಇಂಥ ಟೈಮಲ್ಲಿ ಈ ಒಂದು ಡ್ರೈವರ್ಸ್ಗೆ, ಸೊ ಅವ್ರು ಯಾರಾದರೂ ಆಗಿರ್ಬೋದು, ಟೂ ವೀಲರ್ ಆಗಿರ್ಬೋದು, ಫೋರ್ ವೀಲರ್ ಆಗಿರ್ಬೋದು, ಆರ್ ಸಿಕ್ಸ್ ವೀಲರ್ಸ್ ಆಗಿರ್ಬೋದು, ಅಥವಾ ತ್ರೀ ವೀಲರ್ಸ್ ಆಗಿರ್ಬೋದು. ಸೊ ಇವ್ರಿಗೆ ಮೈ ಮೇಲೆ ಪ್ರಜ್ಞೆ ಇಲ್ಲ ಅಂತಂದ್ರೆ ಇನ್ನು ಯಾವ ಥರ ಈ ಒಂದು traffic ರೂಲ್ಸನ್ನು ಅವರು ಫಾಲೋ ಮಾಡ್ತಾರೆ ಅಂತಕ್ಕಂಥದ್ದು. ಅವ್ರು ರೂಲ್ಸನ್ನು ಫಾಲೋ ಮಾಡಬೇಕು ಅಂತಂದರೆ ಸೊ ನಮ್ಮ ಪೊಲೀಸ್ನವರು ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳನ್ನು ಅವರು ನಿಲ್ಲಿಸಬಾರ್ದು ಅಂತ. ಯಾಕೆ ಅಂತಂದರೆ ನಮ್ಮ ಜನ ಯಾರೂ ಕೂಡ ಒಳ್ಳೆ ಮಾತಲ್ಲಿ ಕೇಳೋದೇ ಇಲ್ಲ. ಅದೇ ಒಂದು ಮಾತಿದೆಯಲ್ಲ, ಸೊ ಬುದ್ಧಿವಂತನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆಯ ಪೆಟ್ಟು ಅಂತ. ತುಂಬ ಹೆವಿಯಾಗಿ ತುಂಬ ಸ್ಟ್ರಾಂಗಾಗಿ traffic ರೂಲ್ಸ್ ಇಂಪ್ಲಿಕೇಬಲ್ ಆದಾಗನೇ ಸೊ ಇವಕ್ಕೆಲ್ಲನೂ ಕೂಡ ಒಂದು ಸೊಲ್ಯೂಷನ್ ಅಂತ ನನ್ನ ಒಪಿನಿಯನ್. ಎಷ್ಟೋ ಸರಿ ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇರ್ತಾರೆ, ಹೆವಿ ರ್ಯಾಶ್ ಡ್ರೈವಿಂಗ್ ಬಂದು ಹೊಡಿತಾರೆ. ಸೊ ಇದು ಒಂದು ಜೀವದ ಪ್ರಶ್ನೆ. ಇಲ್ಲಿ ಓವರ್ ಸ್ಪೀಡಿಂಗಿಂದ ಆಗೋದು ಬೇರೆ ಥರ, ಒಬ್ಬ ಅವನ ಪಾಡ್ಗೆ ಅವನು ಕಾರಲ್ಲಿ ಹೋಗ್ತಾ ಇರ್ತಾನೆ, ಯಾವನೋ ಒಬ್ಬ ಲಾರಿ ಡ್ರೈವರ್ ಬಂದು ಕುಡಿದು ಬಂದು ಈ ಥರ ಮಾಡಿದಾಗ ನೆಕ್ಸ್ಟ್ ಸಿಚುವೇಶನ್ ಏನಾಗ್ಬೋದು ಅಂತ. ಹಾಗಂತ ಪಬ್ಲಿಕ್ ಕೆಲವೊಂದು ರೂಲ್ಸನ್ನು ಪಕ್ಕ ಫಾಲೋ ಮಾಡಲೇಬೇಕಾಗ್ತದೆ. ಸೊ ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಏನು ಅಂತಂದರೆ, ಸೊ ನೀವು ಒಂದು ಡ್ರೈವಿಂಗ್ ಲೈಸೆನ್ಸನ್ನು ಆದಷ್ಟು ಬೇಗ ತಗೊಳ್ಳೋದು ಅಂತ. ಮತ್ತು ನಿಮ್ಮ ಒಂದು ವೆಹಿಕಲ್ ಯಾವುದಾದ್ರೂ ಇರಲಿ, ಸೊ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಡಾಕ್ಯುಮೆಂಟ್ಸ್, ಇನ್ಶೂರೆನ್ಸ್ ಆಗಿರ್ಬೋದು, ಆರ್ ಸಿ ಕಾರ್ಡ್ ಆಗಿರ್ಬೋದು, ಸೊ ಇದು ಮೇಯ್ನಾಗಿ ಇಟ್ಕೊಳ್ಳಿ. ಇದರಲ್ಲಿ ಕೆಲವೊಂದು ಹದಿನೈದು ವರ್ಷದ ಹಳೆ ವಾಹನಗಳಿಗೆ ಅಂತಂದರೆ ಸೊ ಫಿಟ್ನೆಸ್ ಸರ್ಟಿಫಿಕೇಟ್ ಕಂಪಲ್ಸರಿ ಕೇಳೇ ಕೇಳ್ತಾನೆ. ಮತ್ತು ಈ ಒಂದು traffic ರೂಲ್ಸನ್ನು ನೀವು ಪದೇ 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 ಬ್ರೇಕ್ ಮಾಡ್ತಾ ಇದ್ರೆ ಸೊ ನಿಮ್ಗೆ ಫೈನ್ ಆಗ್ದಿರಾ ಇನ್ನೇನು ಬಹುಮಾನ ಅನ್ನೋದು ಕೊಡೋಕ್ಕಾಗ್ತದ? ನೀವು ಎಲ್ಲ ರೂಲ್ಸನ್ನು ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸು ಪ್ರಾಪರ್ ಆಗಿದ್ದರೆ ಯಾರು ಕೂಡ ಫೈನ್ ಹಾಕೋದಿಲ್ಲ. ಸ್ನೇಹಿತರೆ, ನಾನು ಇದನ್ನ ಪರ್ಟಿಕ್ಯುಲರಾಗಿ ಪಾಯಿಂಟ್ ವೈಸ್ ಹೇಳ್ತಾ ಇಲ್ಲ, ನಾನು ಜನರಲ್ ಆಗಿ ನನಗೆ ಅನಿಸಿದ್ದು ನಾನು ನೋಡಿದ್ರ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ. ಹಾಗಾದರೆ ಸೊ ಒಂದು ವಿಷಯ ಹೇಳ್ತೀನಿ, ನಮ್ಮ ಸಂಚಾರಿ ಪೊಲೀಸರು ನಿರ್ವಹಿಸ್ತಕ್ಕಂಥ ಕಾರ್ಯವನ್ನು ನಾವು ಮೆಚ್ಚಲೇಬೇಕಾಗುತ್ತೆ. ಅದರಲ್ಲಿ ಕೆಲವೊಂದು ಕೇಸಸ್ ಏನಪ್ಪ ಅಂತಂದರೆ, ಇವರು ಸ್ಪಾಟಲ್ಲೇ ಗಾಡಿ ಕೀನ ಕಿತ್ಕೊಳ್ತಾರೆ ಅಂತ ಕೆಲವೊಂದು ಘಟನೆಗಳು ಆಗಾಗ ನಾವು ಕೇಳ್ತಾ ಇರ್ತೀವಿ. ಸೊ ನಿಮಗೆ ಆ ಥರ ಆದಾಗ ಅಂಥವ್ರ ಮೇಲೆ ಸೊ ಒಂದು ಕಂಪ್ಲೇಂಟನ್ನು ಕೂಡ ರೈಸ್ ಮಾಡ್ಬೋದು. ಆದರೆ ತುಂಬ ಜನ traffic ಪೊಲೀಸ್ನವರು ಏನು ಅಂತಂದರೆ ಹಗ್ಗಲ್ಲಿರುಳು ತಮ್ಮ ಕುಟುಂಬವನ್ನು ಬಿಟ್ಟು ಈ ಒಂದು ಸಾರ್ವಜನಿಕ ಸೇವೆಯಲ್ಲಿ ತೊಡಗಿರ್ತಾರೆ. ಅವ್ರಿಗೆ ನಾವು ರೆಸ್ಪೆಕ್ಟ್ ಕೊಡಲೇಬೇಕು. ಯಾಕೆ ಅಂತಂದರೆ ಒನ್ ಪರ್ಸೆಂಟ್ ಕರಪ್ಟೆಡ್ ಇರ್ಬೋದು, ಆದರೆ ನೈಂಟಿ ನೈನ್ ಪರ್ಸೆಂಟ್ ತುಂಬ ಒಳ್ಳೆಯವರು ಇರ್ತಾರೆ. ಅವರ ಒಳ್ಳೆಯ ಕೆಲಸಗಳನ್ನ ನಾವು ಮೆಚ್ಚಲೇಬೇಕು. ಮತ್ತು ಇನ್ನೊಂದು ಮಾತೇನು ಅಂತಂದರೆ, ನಾವು ಕರೆಕ್ಟಾಗಿದ್ದರೆ ಸೊ ನಮ್ಮನ್ನು ಯಾರು ಕೇಳ್ತಾರೆ ಅಂತ. ಮೈನಾಗಿ ಒಂದು ಟೂ ವೀಲರ್ ರೈಡ್ ಮಾಡಬೇಕಾದ್ರೆ ಸೊ ವಿತೌಟ್ ಹೆಲ್ಮೆಟ್ ಹೋಗ್ತಾ ಇದ್ದರೆ ನಿಮಗೆ ಫೈನ್ ಹಾಕ್ದ್ರೆ ನೀವು ಕಿರೀಟ ತೊಗೊಂಬಂದಿರ್ತಾರ? ಸ್ನೇಹಿತರೆ, ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದ್ರ ಬಗ್ಗೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.